Bigg Boss season 11 ಆಟಕ್ಕಿಂತ ಹೆಚ್ಚಾಗಿ ಬೇರೆ ಬೇರೆ ವಿಚಾರಕ್ಕೆ ಸದ್ದು ಮಾಡ್ತಾ ಇದೆ. ಇದು ವೀಕ್ಷಕರಿಗೂ ಕೂಡ ತುಂಬಾನೇ ಕಿರಿಕಿರಿ ಉಂಟು ಮಾಡ್ತಾ ಇದೆ. ಬಿಗ್ ಬಾಸ್ ಸೀಸನ್ನಲ್ಲಿ ಮನೋರಂಜನೆಗಿಂತ ಹೆಚ್ಚಾಗಿ ಬರೀ ಸ್ಪರ್ಧಿಗಳ ಕಿತ್ತಾಟ ನೋಡೋದೇ ನಮಗೆ ಸಾಕಾಗಿ ಹೋಗಿದೆ ಅನ್ನೋ ಒಪಿನಿಯನ್ಸ್ ವೀಕ್ಷಕರಿಂದ ಕೇಳಿ ಬರ್ತಾನೆ ಇದೆ. ಅದರಲ್ಲೂ ಕೂಡ ಕೆಲವೊಂದು ಆಟ ಮನೋರಂಜನೆಗಿಂತ ಹೆಚ್ಚಾಗಿ ವೈಯಕ್ತಿಕವಾಗಿ ಬದಲಾಗ್ತಾ ಇರೋದು ವೀಕ್ಷಕರಲ್ಲಿ ಬೇಸರ ಮೂಡಿಸಿದೆ. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡಿದಂತಹ ಸ್ಪರ್ಧಿಗಳಲ್ಲಿ ಒಬ್ಬರು ಗೋಲ್ಡ್ ಸುರೇಶ್ ಅವರು. ಗೋಲ್ಡ್ ಸುರೇಶ್ ಅವರು ಇದ್ದಕ್ಕಿದ್ದಂತೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗ ಎಲ್ಲರೂ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸಿದ್ರು. ಮೆಡಿಕಲ್ ಎಮರ್ಜೆನ್ಸಿಯ ಕಾರಣವನ್ನ ಕೊಟ್ಟು ಬಿಗ್ ಬಾಸ್ ಮನೆಯಿಂದ ಸುರೇಶ್ ಅವರನ್ನ ಹೊರಗಡೆ ಕರ್ಕೊಂಡು ಬರಲಾಯಿತು. ಆದರೆ ಇದೀಗ ಆ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ಲಾರಿಟಿ ಗೋಲ್ಡ್ ಸುರೇಶ್ ಅವರ ಕಡೆಯಿಂದಲೇ ಸಿಕ್ಕಿದೆ. ಗೋಲ್ಡ್ ಸುರೇಶ್ ಅವರ ತಂದೆಗೆ ಹುಷಾರಿಲ್ಲ, ಹಾಗಾಗಿ ಅವರನ್ನ ಮನೆಗೆ ಕಳುಹಿಸಲಾಯಿತು ಅಂತ ಆರಂಭದಲ್ಲಿ ಸುದ್ದಿ ಆಗಿತ್ತು. ಒಂದಷ್ಟು ಸುದ್ದಿಗಳು ಹರಿದಾಡಿದ ಬೆನ್ನಲ್ಲೇ ಅವರ ತಂದೆಯೇ ಅದಕ್ಕೆ ಕ್ಲಾರಿಫಿಕೇಶನ್ ಅನ್ನ ಕೊಡ್ತಾರೆ. ನಾನು ಆರಾಮಾಗಿದ್ದೀನಿ ಅನ್ನೋ ವಿಡಿಯೋ ಮೆಸೇಜನ್ನು ಎಲ್ರಿಗೂ ಕೂಡ ಕೊಡ್ತಾರೆ. ಇದಾದ ಬೆನ್ನಲ್ಲೇ ಹಾಗಾದ್ರೆ ಯಾಕೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದರು, ಅಂಥದ್ದೇನಾಯಿತು? ಅವರಿಗೆ ಅನಾರೋಗ್ಯ ಸಮಸ್ಯೆ ಇದ್ರೂ ಕೂಡ ಅದನ್ನೆಲ್ಲವನ್ನ ನಿಭಾಯಿಸಿಕೊಂಡು ಹೇಗೋ ಬಿಗ್ ಬಾಸ್ ಮನೆಯಲ್ಲಿ ಇದ್ರು. ಹೀಗಿದ್ರೂ ಕೂಡ ಅವರಿಂದ ಯಾವುದೇ ರೀತಿಯಾದಂತಹ ಒಪಿನಿಯನ್ ಬಂದಿರಲಿಲ್ಲ. ಏನಂತಂದರೆ ನಾನು ಬಿಗ್ ಬಾಸ್ ಮನೆಯಿಂದ ಹೋಗ್ತೀನಿ, ನನಗೆಲ್ಲ ಆಗ್ತಾ ಇಲ್ಲ ಅನ್ನೋ ಒಪಿನಿಯನ್ ಅವರಿಂದ ಬಂದಿರಲಿಲ್ಲ. ಹೀಗಿದ್ರೂ ಕೂಡ ಯಾಕೆ ಗೋಲ್ಡ್ ಸುರೇಶ್ ಅವರು ಏಕಾಏಕಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೊಂದರು, ಅವರ ತಂದೆ ಆರಾಮಾಗಿದ್ದಾರೆ, ಹಾಗಾದ್ರೆ ಏನು ಕಾರಣ ಅಂತ ಒಂದಷ್ಟು ಪ್ರಶ್ನೆಗಳು ವೀಕ್ಷಕರ ತಲೆಯಲ್ಲಿ ಓಡ್ತಾ ಇದ್ವು. ಇದೀಗ ಗೋಲ್ಡ್ ಸುರೇಶ್ ಅವರಿಂದಲೇ ಇದಕ್ಕೆ ಸಂಬಂಧಪಟ್ಟಂತೆ ಕ್ಲಾರಿಟಿ ಸಿಕ್ಕಿದೆ. ನಾನು ಯಾಕೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದೆ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರೇ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನಾನು ಇಲ್ಲದೇ ಇದ್ದಂತಹ ಸಂದರ್ಭದಲ್ಲಿ ನನ್ನ ವ್ಯವಹಾರವನ್ನ ಪತ್ನಿ ನೋಡ್ಕೊಳ್ತಾ ಇದ್ರು. ಆದರೆ ನನ್ನ ಅನುಪಸ್ಥಿತಿಯಲ್ಲಿ ಅವರಿಗೆ ವ್ಯವಹಾರಗಳನ್ನು ಮ್ಯಾನೇಜ್ ಮಾಡೋದು ಕಷ್ಟ ಆದ ಪರಿಣಾಮ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರಬೇಕಾಗಿತ್ತು. ಅದರ ಹೊರತಾಗಿ ಯಾವುದೇ ರೀತಿಯಾದಂತಹ ಮೆಡಿಕಲ್ ಎಮರ್ಜೆನ್ಸಿ ನಮ್ಮ ಕುಟುಂಬದಲ್ಲಿ ಇರಲಿಲ್ಲ, ಯಾರಿಗೂ ಕೂಡ ಸಮಸ್ಯೆ ಆಗಿರಲಿಲ್ಲ. ಏನೆಲ್ಲ ಸುದ್ದಿಗಳು ಹರಿದಾಡ್ತಾ ಇತ್ತು ಅದೆಲ್ಲವೂ ಕೂಡ ಸುಳ್ಳು ಅಂತ ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ನನ್ನ ವ್ಯವಹಾರಕ್ಕೆ ಸಂಬಂಧಪಟ್ಟಂತೆ ನಾನು ಹೊರಗಡೆ ಬಂದಿದ್ದೆ ಹೊರತಾಗಿ ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆಗಳು ಎದುರಾಗಿಲ್ಲ. ಸದ್ಯಕ್ಕೆ ಹರಿದಾಡ್ತಾ ಇರುವಂತಹ ಎಲ್ಲ ಸುದ್ದಿಗಳು ಸುಳ್ಳು ಅಂತ ಅವರೇ ಒಂದು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ. ಸದ್ಯಕ್ಕೆ ವೀಕ್ಷಕರ ತಲೆಯಲ್ಲಿ ಓಡ್ತಾ ಇರುವ ಪ್ರಶ್ನೆ, ಹಾಗಾದ್ರೆ ಈ ಎಲ್ಲ ಸಮಸ್ಯೆಗಳು ಬಗೆಹರಿದ ಬಳಿಕ ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ ಸೀಸನ್ 11ನಲ್ಲಿ ಕಾಣಿಸ್ಕೊಳ್ತಾರಾ, ಮತ್ತೆ ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರಾ ಅಂತ ವೀಕ್ಷಕರ ತಲೆಯಲ್ಲಿ ಒಂದು ಪ್ರಶ್ನೆ ಓಡ್ತಾ ಇದೆ. ಇದೀಗ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದಷ್ಟು ಮಾಹಿತಿಗಳು ಕೇಳಿ ಬರ್ತಾ ಇದೆ.
ಮತ್ತೆ bigg boss ಮನೆಗೆ ಗೋಲ್ಡ್ ಸುರೇಶ್ ಅವರು ಹೋಗುವಂತಹ ಸಾಧ್ಯತೆ ತುಂಬ ಕಡಿಮೆ. ಈಗಾಗಲೇ ಅವರು ಹೊರಗಡೆ ಬಂದು ಕೆಲವು ದಿನಗಳಾಗಿದೆ, ಮತ್ತೆ ಅವರು ಹೋಗುವಂತಹ ಸಾಧ್ಯತೆ ತುಂಬಾ ಕಡಿಮೆ. ಇನ್ನು ಗೋಲ್ಡ್ ಸುರೇಶ್ ಅವರು bigg boss ಮನೆಯಲ್ಲಿ ಹೇಳಿಕೊಳ್ಳುವಂತಹ ಪರ್ಫಾರ್ಮೆನ್ಸ್ ಏನೂ ತೋರಿಸಿರಲಿಲ್ಲ. ಒಂದಷ್ಟು ಜಗಳದಲ್ಲಿ ಕಾಣಿಸ್ಕೊಂಡಿದ್ದೆ ಹೊರತಾಗಿ ಬೇರೆ ವಿಚಾರಕ್ಕೆ ಅವರು ಸದ್ದು ಮಾಡಿಲ್ಲ. ಹಾಗಾಗಿ ಅವರು ಅಂತಹ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಕೂಡ ಅಲ್ಲ. ಹಾಗಾಗಿ ಅವರು ಮತ್ತೆ bigg boss ಮನೆಯೊಳಗೆ ಹೋಗುವಂತಹ ಸಾಧ್ಯತೆ ತುಂಬಾ ಕಡಿಮೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ bigg boss ಮನೆಯಿಂದ ಯಾಕೆ ಗೋಲ್ಡ್ ಸುರೇಶ್ ಅವರು ಏಕಾಏಕಿ ಹೊರಗಡೆ ಬಂದರು, ಈ ಬಗ್ಗೆ ಒಂದಷ್ಟು ಗಾಳಿ ಸುದ್ದಿಗಳು ಏನು ಹರಿದಾಡ್ತಾ ಇದ್ವು, ಇದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಅವರ ಕಡೆಯಿಂದಲೇ ಕ್ಲಾರಿಟಿ ಸಿಕ್ಕಿದೆ. ಬೇರೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ, ಇದೇ ಕಾರಣಕ್ಕೆ ನಾನು bigg boss ಮನೆಯಿಂದ ಹೊರಗಡೆ ಬಂದಿದ್ದು ಅನ್ನೋದನ್ನು ಗೋಲ್ಡ್ ಸುರೇಶ್ ಹೇಳಿದ್ದಾರೆ. ಸದ್ಯಕ್ಕೆ bigg boss ಮನೆಯಲ್ಲಿ ಆಟ ಜೋರಾಗಿ ನಡೀತಾ ಇದೆ. ಇಷ್ಟು ದಿನ ಸೈಲೆಂಟ್ ಆಗಿದ್ದವರು ವೈಲೆಂಟ್ ಆಗಿದ್ದಾರೆ. ಚೈತ್ರ ಕುಂದಾಪುರ ಅವರು ಆಡ್ತಾ ಇರುವಂಥ ರೀತಿಗೆ ಆರಂಭದಲ್ಲಿ ಮೆಚ್ಚುಗೆ ವ್ಯಕ್ತಪಡಿಸಿದ ಒಂದಷ್ಟು ಸ್ಪರ್ಧಿಗಳೇ ಇದೀಗ ಬೇಸರವನ್ನು ಹೊರಹಾಕ್ತಿದ್ದಾರೆ. ಹಾಗೆ ವೀಕ್ಷಕರು ಕೂಡ ಆರಂಭದಲ್ಲಿ ಚೈತ್ರ ಕುಂದಾಪುರ ಆಟದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಒಂದಷ್ಟು ವೀಕ್ಷಕರೇ ಇದೀಗ ಬೇಸರವನ್ನು ಹೊರಹಾಕ್ತಿದ್ದಾರೆ. ಚೈತ್ರ ಉಸ್ತುವಾರಿ ವಿಚಾರದಲ್ಲಿ ಪಾರ್ಶಾಲಿಟಿ ಮಾಡ್ತಾರೆ, ಚೈತ್ರ ಉಸ್ತುವಾರಿ ವಿಚಾರದಲ್ಲಿ ಪಾರ್ಶಿಯಾಲಿಟಿ ಮಾಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಮಾಡ್ತಿದ್ದಾರೆ. ಸದ್ಯಕ್ಕೆ ಏನಾಗುತ್ತೆ ಅನ್ನೋದು ಕುತೂಹಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.